ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ Hiriyarakiriyara jagattu YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ.
ಎಲ್ಲರಿಗೂ ನಮಸ್ಕಾರ ರೀ. ಅದರ ಡವಳಿ ನನ್ನ ಮಗ ಅಂತೇಳಿ ಹೇಳಾಕ ಇದನ್ನಾತೈತ್ರಿ. ಈಗ ಎನ್ ಎಂ ಎಸ್ ಪಾಸ್ ಆಗ್ಯಾನ್ರಿ ಅವ. ಅದಕ್ಕೆ ಮುಂಚೆ ಒಂದ್ ವರ್ಷದ ಹಿಂದ ಅವ ಬರೇ YouTube ನೋಡ್ತಿದ್ದ, ಅದ್ರಾಗ ಮಕ್ಕಳಪ್ಪ ನೋಡ್ನಿ, ಕಾಮಿಡಿ ನೋಡ್ನಿ ಅಂತೇಳಿ. ಮತ್ತ ನಾ ಅದನ್ನ ಹೆಂಗ್ ಬದಲಾಸಲ್ಪ ಅಂತೇಳಿ ನನಗ ವಿಚಾರ ಇತ್ರಿ. ಆದ್ರ ಕಲಿಯುವಂತ ಮನಸ್ಸ ಶಿಕ್ಷಕರು ಅವ್ರ ಹುಡುಗರಿಗೆ ತಂದ್ರು. ಆಮೇಲೆ ಅವನಲ್ಲಿ ಏನು ಒಂದು ಆಸೆ ಮೂಡಿತ್ರಲ್ಲ, ಸ್ಕಾಲರ್ಶಿಪ್ ತಗೋಬೇಕು, ನಾ ಐವತ್ತು ಸಾವಿರ ರೂಪಾಯಿ ಪಡೆದೇ ಪಡಿಬೇಕಂತೇಳಿ ಒಂದ್ ಚಾರ್ಟ್ ಮಾಡಿದ್ರು. ನಾವು ಬೆಳಿಗ್ಗೆ ಐದು ಕೇಳ್ಬೇಕು ನಾ ಅಂತೇಳಿ. ಅದಕ್ಕ ಅವ್ ಒಂದೇ ವರ್ಷದಾಗ ಹಿಂಗ್ ರೊಚ್ಚಿಗೆ ಎದ್ದು ಇದನ್ ಮಾಡಿದ್ರಲ್ಲ, ನನಗ ಕನ್ಫರ್ಮ್ ಆಗ್ಲಿಲ್ಲ. ನನ್ನ ಹುಡುಗ ಇವ್ ಇಷ್ಟ ಇದನ್ನ ಒಂಬತ್ತು ಕೇಳವ, ಒಂಬತ್ತುವರೆಗೆ ಯಾವ ಹತ್ತಕ್ಕೆಲ್ಲ ಸಾಲಿಗೆ ಹೋಗುದಿರ್ತೈತಿ ಅಂತೇಳಿ. ಈಗ ನನ್ಕಿಂತ ಮುಂಚೆ ನಾ ಏಳಕ್ಕೆ ಎದ್ರ ಅವ ಆರಕ್ಕೆ ಎದ್ದು ಕುಂದಿರ್ತಿದ್ದ. ಒಂದ್ ವರ್ಷ ಇಷ್ಟು ಟಫ್ ಆಗಿರ ಅದಕ್ಕೆ ಏನ್ ಕಾರಣ ಅಂದ್ರೆ ಡವಳಿ ಸರ್ ಇಲ್ಲಿ ಸಾಲಿ ಒಳಗ ಇದನ್ ತಗೋತಿದ್ರು ಅವ್ರು. ಸೂಟಿ ಒಳಗೂ ಅವ್ರ ಏನ್ ಇದನ್ ಮಾಡ್ಯಾದ್ರಲ್ಲ, ಅದಕ್ ನಾ ಎಲ್ಲ ಶಿಕ್ಷಕರಿಗೆ ಅಭಿನಂದನೆ ಹೇಳ್ತೇನಿ. ಮತ್ತೊಂದೇನ್ರಿ, ನಾವ್ ಮನ್ಯಾಗ ಒಂದ್ ಎರಡ್ ಹುಡುಗರ್ನ ಸಂಭಾಳ್ಸಕ ಒದ್ದಾಡ್ತಿರ್ತೇವ್, ಏನ್ ಕಾಡ್ತಾರಪ್ಪ ಅಂತೇಳಿ. ಮತ್ತ ಅವ್ರಿಗೆ ಟಿವಿ ಕೊಟ್ನಿ, ಮೊಬೈಲ್ ಕೊಟ್ನಿ ಮುಡ್ತೇವೆ. ಇಲ್ಲಿ ಸಾಲ್ಯಾಗ ಏನಿಲ್ಲ ಅಂದ್ರು ಮೂವತ್ತರಿಂದ ಐವತ್ತು ಹುಡುಗರ್ನ ಒಂದ್ ಕ್ಲಾಸ್ನ್ಯಾಗ ಸಂಭಾಳಿಸ್ತಾರ. ಅದಕ್ಕ ಮತ್ತ ನಮ್ಮ ಪಾಲಕರ ಜೊತೆ ನಾವು ಕೆಲ್ಸಕ್ಕೆ ಹೋಗಿರ್ತೇವೆ, ಏನ ನಮ್ಕಿಂತ ಹೆಚ್ಚ ಶಿಕ್ಷಕರ ಜೊತೆ ಅವ್ರು ಇರ್ತಾರ. ಹಂಗಾಗಿ ಶಿಕ್ಷಕರ ಒಡನಾಟ ಹೆಚ್ಚಿರ್ತೈತಿ, ಮತ್ತ ಅವರು ಪ್ರಭಾವ ಹೆಚ್ಚು ಬೀಳ್ತೈತ್ರಿ ಅವ್ರ ಮೇಲೆ. ಆ ಶಿಕ್ಷಕರ ಜುಟ್ನವ್ರ ಸರ್ ಈಗ ಬಂದು ಒಂದ್ ಎರಡ್ ವರ್ಷದಾಗ ಅವ್ರ ಪ್ರಭಾವ ಬಾಳ ಬೀಳ್ತ್ರಿ ಅವನ ಮೇಲೆ. ಏ ಅವ್ರ ಎಂಬತ್ ಸಾವಿರ ಪಗಾರ ಮತ್ತ ಅದು ಅಂತ ಹೇಳಿದ್ರ ಅಂದ್ರ ಒಂದ್ ಅವ್ರ ಹುಡುಗರಿಗೆನ ಕಲಿಯುವಂತ ಆಸಕ್ತಿ ಮೂಡ್ಬೇಕು. ಮತ್ ನಾನು ಇದು ಮತ್ತೊಂದ್ರಿ, ವಿಡಿಯೋ ನೋಡ್ರಿ, ಮೊಬೈಲ್ ಕೊಡ್ರಿ, ಬ್ಯಾಡ ಅನ್ನಂಗಿಲ್ಲ. ನಾವು ಮೊಬೈಲ್ ನೋಡ್ರಿ, ಏನ್ ನೋಡ್ಬೇಕು ಅದ್ರಾಗ ಕರಜ್ಗಿ ಕರಜ್ಗಿ ಅವ್ರ ಗುರುಜಿ ಗುರುರಾಜ್ ಕರಜ್ಗಿ ಅಂತವ್ರದ್ದು ಕೇಳ್ರಿ. ನಿನ್ನೆ ಒಂದ್ ವಿಡಿಯೋ ಮಾಡಿ ನೋಡಿನ ನಾ, ಅದ್ರಾಗ ಒಂದ್ ಹುಡುಗ ಟಿವಿ ನೋಡ್ತಿರ್ತೈತಿ, ಲೈಟ್ ಹೋಗ್ತಾವ್ರಿ. ಹಿಂದ ಲೈಟ್ ಹೋಗ್ತಾವು, ಯವ್ವ ಮತ್ ನಾ ಗೇಮ್ ಆಡಾವದೇನಿ ಟಿವಿಯಾಗ, ಹೆಂಗ್ ಮಾಡ್ಲಿ? ಹಿಂದಡೆ ಬಾಜುಕಿನ ಮನ್ಯಾಗ ಚಾಲು ಇರ್ತೈತಿ ಟಿವಿ, ಅವ್ರ ಮನ್ಯಾಗ ಟಿವಿ ಚಾಲು ಐತಿ, ನಂಬಲ್ಲಿ ಹಾಕಿಲ್ಲ. ಇಲ್ಲ ಅವ್ರದ್ದು ಇನ್ವರ್ಟರ್ ಐತಿ, ಮತ್ ನಂಬಲ್ಲಿ ಹಾಕಿಲ್ಲ. ಇದ ನೀವು ಅಪ್ಪನ ಹೋಗಿ ಕೇಳೋದು, ಅವ್ರ ಅಪ್ಪನ್ ಕೇಳ್ತಾರ. ಇದ ನಾ ಕೂಲಿ ಮಾಡ್ತೇನಪ್ಪ, ನಾ ಬಡವದೇನಿ, ಹಿಂಗ ಇನ್ವರ್ಟರ್ ತಂದಿಲ್ಲ. ಮತ್ ನೀ ಯಾಕೆ ಅವ್ರು ಸಾಲಿ ಕಲಿತಾವ ದೊಡ್ಡ ಸಾವ್ಕಾರ ಏನೋ ದೊಡ್ಡ ಪಗಾರ ಐತಿ, ನೌಕರಿ ಅದಾನ, ಹಿಂಗಾಗಿ ಅವ್ರಲ್ಲಿ ಇನ್ವರ್ಟರ್ ಐತಿ, ಟಿವಿ ಚಾಲು ಐತಿ. ಹಿಂಗ ಮೊನ್ನೆ ಮತ್ತೆ ನೀ ಯಾಕೆ ಇಲ್ಲ, ನಾ ಅವಾಗ ಕಲೀಲಿಲ್ಲ, ಹಿಂಗಾಗಿ ನಾ ಕೂಲಿ ಮಾಡತ್ತೀನಿ, ನಾ ಬಡವಾಗಿದ್ದೀನಿ. ಹಿಂಗಾಗಿ ಬಡವನಾಗಿ ಹುಟ್ಟಿದ್ದು ತಪ್ಪಲ್ಲ, ಬಡವನಾಗಿ ಸಾಯೋದು ತಪ್ಪಂತ. ಅಂದ್ರೆ ಆ ಹುಡುಗ ಅದನ್ನ ನೋಡಿ ಆ, ನಾನು ಮತ್ತೆ ಈಗ ಲೈಟ್ ಬಂದು ಆರ್ತೋತಿಗೆ ಏನಾಗ್ತೈತ್ರಿ, ಲೈಟ್ ಬರ್ತಾವ, ಲೈಟ್ ಬರೋಣ ನೀನ್ ಟಿವಿ ನೋಡಕಂತ ಅವ್ರ ಅವ್ವ ತಾಯಿ ಹೇಳ್ತಾಳ. ಅವಾಗ ಆ ಹುಡುಗ ಏನಾಗ್ತೈತಿ, ಇಲ್ಲ ನಾ ಟಿವಿ ನೋಡುದಿಲ್ಲ, ಮತ್ ಟಿವಿ ನೋಡಿ ನಾನು ಹಾಳಾಗಿ ಮತ್ತೆ ಇದನ್ನ ಆಗ್ತೀನಿ, ಮತ್ ನಾ ಬಡವನ ಆಗ್ತೀನಿ ಅದಕ್ಕ ಅಂತೇಳಿ ಅವಾಗ ಪುಸ್ತಕ ಹಿಡಿತಿದ್ರ ಆ ಹುಡುಗ. ಅಂತ ಮೋಟಿವೇಶನ್ ಅಂದ್ರ ನಮಗ ಶಿಕ್ಷಣದ ಬಗ್ಗೆ ಅರಿವು ಮೂಡಿಸುವಂತ ವಿಡಿಯೋಗಳು ನೋಡ್ರಿ, ಮತ್ತ ನೀವು ಮಕ್ಕಳ ಜೊತೆ ನೋಡ್ರಿ. ಮತ್ತೊಂದ್ ಏನೈತ್ರಿ, ನಾವು ಏನ್ ನೋಡ್ತಿರ್ತೇವಲ್ಲ ಅದ ಬರ್ತೈತ್ರಿ ಮುಂದ. ಹಂಗ ನಮ್ಮಲ್ಲಿ ಏನ್ ವಿಚಾರ ಇರ್ತಾವಲ್ಲ ಅವ ವಿಚಾರಗಳು ಬರ್ತಿರ್ತಾವ. ನೀವು ನೋಡ್ರಿ, ಈಗ ಉಪೇಂದ್ರ ಬಗ್ಗೆ ನೋಡಾಕತ್ರಿ, ಅವ ಕೆಳಗೆಲ್ಲ ಮತ್ತ್ ಉಪೇಂದ್ರನ ಬರ್ತಾವ. ಹಂಗ ನೀವು ಒಳ್ಳೇದನ್ನ ನೋಡ್ಕೋತಿದ್ರ ಆ ಹುಡುಗರು, ನೀವು ಬೇರೆ ಪಿಕ್ಚರ್ ನೋಡಾಕತ್ತಿದ್ರ ಆ ಹುಡುಗರು ಬರ್ಬೇಡ, ನೀವು ಅಪ್ಪನ ಇದು ರೀಲ್ಸ್ ನೋಡತಾನಪ್ಪ ಅಂತಂದೆ. ಈಗ ನೋಡ್ರಿ, ಅದ ನಮ್ ಕಿರಾಣಿ ಅಂಗಡಿ ಐತಿ, ಅದಕ್ಕೆ ನಾವು ದಿನ ಹೇಳ್ತೇನ್ರಿ, ಅರ್ಶಿನ ಪುಡಿ ಸ್ಟಾಕ್ ತಗೊಂಬರ್ರಿ ಅಂತೇಳಿ ಮೆಸೇಜ್ ಮಾಡ್ತೀವಿ. ಯಾಕ ರೀಲ್ಸ್ ಬಂದೈತ್ರಿ ಒಂದು ಟ್ರೆಂಡ್, ನೀರಾಗ ಸ್ಟಾರ್ಚ್ ಇರೋದು ಅರ್ಶಿನ ಪುಡಿ ಹಾಕೋದು ಮಾಡ್ರಿ ಅಂತ ನಾನು ನಮ್ಮ ಹುಡುಗರ ಮಾಡ್ತೀನಿ, ಹೊಸ ವಿಜ್ಞಾನ ಒಂದು ಇದನ್ನ ಆಗ್ತೈತಿ ಅಂತೇಳಿ. ಹಿಂಗ ಬಾಳ ಕಲಿಯೋದಿರ್ತೈತ್ರಿ, ನಮ್ಮ ಹುಡುಗರು ನಮ್ಮನ್ನ ನೋಡಿ ಕಲಿತಿರ್ತಾರ. ಅದಕ್ಕ ಆ ಈಗ ಹನುಮಂತ ಸೇತುವೆ ಕಟ್ಟಾತಿದ್ದ. ಹನುಮಂತ ಸೇತುವೆ ಕಟ್ಟುವಾಗ ಅಳಿಲು ಅಳಿಲು ಮಣ್ಣಾಗ ಉಳ್ಳಾಡ್ ಬಂದ ಅದು ಮಾಡ್ತಿದ್ರು. ಹಂಗ ನಾವು ಬರೀ ಶಿಕ್ಷಕರು ಕಲ್ಸತಾರ ಬಿಡು, ಮತ್ತ ನಮ್ ಹುಡುಗರು ಕಲಿಯಾಕತ್ತಾನ ಬಿಡು ಅನ್ನೋ ಅನ್ನೋ ಬದ್ಲಿ ನಮಗ ಅಳಿಲು ಗತೆ ಏನು ತಿಳಿಲಿಕ್ಕೂ ಸ್ವಲ್ಪ ತಿಳಿದಿದ್ದ ಆ ಹುಡುಗರು ತಿಳಿಸ್ಬೇಕಂತೇಳಿ ನಂದೊಂದ್ ಎರಡು ಮಾತು ಹೇಳ್ತೇನೆ. ಧನ್ಯವಾದ.
ಮಾತಾಡಿದ್ರು, ನಮ್ಮ ಇಟಿಗೆಯವರು ಮಾತಾಡಿದ್ರು. ಇಲ್ಲೇನಪ್ಪ ಅಂದ್ರೆ ಮಕ್ಕಳಿಗೆ ನಾವೆಲ್ಲರೂ ನೋಡ್ರಿ, ತಂದೆ ತಾಯಿ ಇದ್ದವ್ರು ಏನ್ ಮಾಡ್ತೀವಪ್ಪ ಅಂದ್ರೆ ಮಕ್ಕಳಿಗೆ ಕಷ್ಟವನ್ನು ಹೇಳಕ್ ಹೋಗುದಿಲ್ಲ, ಅವು ಕಷ್ಟ ಪಡಕ್ ಹೋಗುದಿಲ್ಲ. ಬರೀ ನಾವೇನ ನನ್ನ ಮಗ ಆರಾಮಿರ್ಲಿ, ನನ್ನ ಮಗ ಆರಾಮಿರ್ಲಿ, ಬರೀ ಅವಂಗ ಸುಖದಾಗ ಬೆಳ್ಸಕ್ ಪ್ರಯತ್ನ ಮಾಡ್ತೀವಿ ನಾವು. ಸೊ ಆದಷ್ಟು ಏನ್ ಮಾಡ್ರಿ, ನಿಮ್ಮ ಕಷ್ಟಗಳನ್ನು ಅವ್ಗೆ ತಿಳಿಸ್ರಿ, ನಿಮ್ಮ ಅನುಭವವನ್ನ ಮಗುವಿನೊಂದಿಗೆ ಹಂಚ್ಕೋರಿ. ನೀವು ಸಣ್ಣವರಿಗೆ ಹೇಳಿಲ್ಲ, ಇಟಿಗೆಯವ್ರು ಒಂದು ಮಾತು ಹೇಳಿದ್ರು, ನಾ ಸಣ್ಣವಿದ್ದಾಗ ಹೆಂಗಿದ್ನಿ. ಸೊ ಅದನ್ನ ಮಗುವಿನೊಂದಿಗೆ ಹಂಚ್ಕೋಬೇಕ್ರಿ ಅದು. ಮತ್ತು ಒಂದ್ ಕಡೆ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ, ಅನುಭವವೇ ಶಿಕ್ಷಣ. ಶಾಲೆಯಲ್ಲಿ ಕಲಿಸೋದು ಪಠ್ಯ ಪುಸ್ತಕದೊಳಗಿರ್ತಕ್ಕಂಥ ನಿಮ್ ಜ್ಞಾನ ಕೊಡ್ತೈತಿ ಅಷ್ಟ. ಇದೇನ್ ಕೊಡ್ತೈತಿ ನಿಮಗೆ? ಜ್ಞಾನ ಬುದ್ಧಿಯನ್ನು ಕೊಡ್ತೈತಿ. ಬಟ್ ಜೀವನದೊಳಗೆ ಏನಪ್ಪಾ ಅಂದ್ರ ತಿಳುವಳಿಕೆ ಇರ್ಬೇಕ್ರಿ. ತಿಳುವಳಿಕೆ ಬಾಯ್ ಕೊಟ್ಟು ಜ್ಞಾನ, ಬುದ್ಧಿ ಮತ್ತು ತಿಳುವಳಿಕೆ ಇವೆರಡು ಬೇರೆ ಬೇರೆ ಅಂತೀರಿ, ಒಂದ ಅಂತೀರಿ. ಬುದ್ಧಿ ಮತ್ತು ತಿಳುವಳಿಕೆ ಎರಡು ಒಂದನು ಬೇರೆ ಬೇರೆ ರೀ.
ಒಂದು ಮುಖದ ಎರಡು ನಾಣ್ಯ, ಒಂದು ನಾಣ್ಯದ ಎರಡು ಮುಖ.
ಹಾ, ಬುದ್ಧಿನ ಬೇರೆ, ತಿಳುವಳಿಕೆ ಬೇರೆ ರೀ. ಬುದ್ಧಿ ಅಂದ್ರೆ ನೋಡಿದ ತಕ್ಷಣ ಹೇಳ್ತೀವಿ ಇದು ಮೊಬೈಲ್ ಅಂತೇಳಿ, ಇದು ಬುದ್ಧಿ. ಇದು ಹೆಂಗ ಬಳಸ್ತೀವಿ ಅಂತ ಹೇಳ್ತಲ್ಲ, ಅದು ತಿಳುವಳಿಕೆ ತಿಳಿತ್ರಿ. ಸೊ ಇಲ್ಲಿ ನಾವು ಶಾಲೆಯಲ್ಲಿ ಏನ್ ಮಾಡ್ತೀವಿ, ಬುದ್ಧಿಯ ಜೊತೆಗೆ ತಿಳುವಳಿಕೆಯನ್ನು ಹೇಳ್ತಾ ಇರ್ತೀವಿ ಹೇಳ್ತಿರ್ತೀವಿ. ನೀವೇನ್ ಮಾಡ್ತಿರ್ತೀವಿ, ನಾವೇನ್ ತಂದೆ ತಾಯಿಯಾಗಿ ನನ್ನ ಕರ್ಕೊಂಡು ಹೇಳ್ತೇನೆ, ನಾವೇನ್ ತಪ್ಪು ಮಾಡ್ತೀವಿ, ಮಕ್ಕಳನ್ನು ಸುಖದಾಗ ಬಳಸಕ್ ನೋಡ್ತೇವೆ. ಸೊ ಆದಷ್ಟು ನಿಮ್ಮ ಕಷ್ಟದ ದಿನಗಳನ್ನು ಅವ್ರಿಗೆ ನೆನಪಿಸ್ರಿ, ಕೆಲಸ ಹಚ್ಚ್ರಿ, ಅವು ಪರಿಶ್ರಮ ಪಡ್ಲಿ ತಿಳಿತಾ. ಆ ರೀತಿ ಕೆಲಸ ಮಾಡುವ ಅನುಭವ ಬಿಡ್ತಾವ್ರಿ ಅವ್ರು. ಅದು ಒಂದು ಶಿಕ್ಷಣ ಅವ್ರಿಗೆ.
ಆ, ಈಗ ಒಂದನೇ ತರಗತಿಗೆ ಯಾರು ಅಡ್ಮಿಷನ್ ಮಾಡಿರಲ್ಲ ಕೆಲವೊಂದಷ್ಟು Parents, ಆ ಹುಡುಗಂದು ಮತ್ತ ತಂದೆ ತಾಯಿದು ಆಧಾರ್ ಕಾರ್ಡ್ ಕೊಡ್ಬೇಕು. ನಿಮ್ ಬಿ ಪಿ ಎಲ್ ಕಾರ್ಡ್ ಇತ್ತಂದ್ರ ಅದನ್ನ ಜೆರಾಕ್ಸ್ ಕೊಡ್ಬೇಕು, ನೀವು ಬರ್ತ್ ಸರ್ಟಿಫಿಕೇಟ್ ಕೊಡ್ಬೇಕು. ಕೆಲವೊಬ್ರು ಅಡ್ಮಿಷನ್ ಫಾರ್ಮ್ದಾಗ ಹಂಗ ತುಂಬ ಹೋಗ್ಬಿಟ್ರ, ಅದನ್ನ ರೆಕಾರ್ಡ್ಸ್ ಇಲ್ಲ. ಅವ್ರ ಮೇಡಮ್ ನಾವು ಕುಂತ ಆನ್ಲೈನ್ ಹಾಕ್ಬೇಕು, ಅದನ್ನ ಹಾಕಾತಿದ್ವಿ. ಪಾಲಕ್ರಿಗೆ ಫೋನ್ ಹಚ್ಚಿ ಕೇಳತ್ತೀವ, ಆ ಹುಡುಗನ ತಾಯಿ ಹೆಸರು ಏನ್ರಿ ಅಂತೇಳಿ. ಹಂಗ್ ಬಂದ್ ಪರಿಸ್ಥಿತಿ ನಮ್ಗೆ. ಅದ್ರ ಸಲುವಾಗಿ ರೆಕಾರ್ಡ್ಸ್ ಕೊಡ್ರಿ ಒಂದ್ ಸ್ವಲ್ಪ. ಕರೆಕ್ಟ್ ಆನ್ಲೈನ್ ಅಡ್ಮಿಷನ್ ಇರ್ತದ ಅದು.
Caste and income certificate ತಗ್ಸಿದ್ ಕೊಡ್ರಿ. ಆ ಹುಡುಗಂದ, ನಿಮ್ಮ ಹುಡುಗಂದ ಮಾಡಿದ್ರ, ಒಂದನೇ ಅಡ್ಮಿಷನ್ ಯಾರು ಮಾಡಿರಲ್ಲ ಅವ್ರು ಕೊಡ್ರಿ. ಈಗ ಬೇರೆ ಸ್ಕೂಲಿಂದ ಬಂದವ್ರು ಯಾರು ಅದೇ ರೀ Parents? ಬೇರೆ ಸ್ಕೂಲಿಂದ ನಮ್ಮ ಸ್ಕೂಲಿಗೆ ಬಂದ Parents? ಹಾ, ಓಕೆ ಮೇಡಮ್. ಈಗ ಎನಿಹೌ ನಾವು ಪುಸ್ತಕ ಕೊಟ್ಟಿದ್ದೀವಿ, ಅಡ್ಜಸ್ಟ್ಮೆಂಟ್ ಮಾಡಿದೀವಿ. ಆ, ಏನು ಪುಸ್ತಕ ಮುಟ್ಟಿದಾವಲ್ಲ ತಮ್ಗೆ? ಮತ್ತ shoes and socks shoes and socks ಆಮೇಲೆ ಕೊಡ್ತೀವಿ. ಯೂನಿಫಾರ್ಮ್ಸ್ ಓಕೆ. ಇಲ್ಲಿವರೆಗೆ ನಮ್ಮ ಈ ಒಂದು ಮೊದಲನೇ ಪಾಲಕರ ಸಭೆಯನ್ನು ಯಶಸ್ವಿಗೊಳಿಸಿದಂತ ಎಲ್ಲಾ ಪಾಲಕರಿಗೆ ವಂದನೆಗಳನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಯೇ ಮುಕ್ತಾಯ ಮಾಡ್ತೀವಿ.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.